Audio Jungle.
Karnataka ಕಾರ್ಯನಿರತ ಪತ್ರಕರ್ತರ ಧ್ವನಿ ರಿ ಬೆಂಗಳೂರು ಇವರ ವತಿಯಿಂದ ಸುವರ್ಣ ವಿಧಾನಸೌಧ ಹತ್ತಿರ ಬೃಹತ್ ಪ್ರತಿಭಟನೆ ಧರಣಿ ನಡೆಯಿತು. ತಮ್ಮ ಬೇಡಿಕೆಯನ್ನು ಈಡೇರಿಸಬೇಕೆಂದು ಮನವಿ ಸಲ್ಲಿಸಲಾಯಿತು. ಪತ್ರಕರ್ತರು ಕಾರ್ಯನಿರ್ವಹಿಸಲು ರಾಜ್ಯಾದ್ಯಂತ ಓಡಾಡಲು ಉಚಿತ ಬಸ್ ಪಾಸ್ ಸೌಲಭ್ಯ, ಪ್ರಸ್ತುತ ವಾರ್ತಾ ಇಲಾಖೆಯಲ್ಲಿ ಖಾಲಿ ಇರುವ ಮೂರ್ನೂರಕ್ಕೂ ಅಧಿಕ ಸಿಬ್ಬಂದಿಗಳನ್ನು ಕೂಡಲೇ ನೇಮಿಸಿಕೊಳ್ಳಬೇಕು. ವಾರ್ತಾ ಇಲಾಖೆಯ ಮಾಧ್ಯಮ ಪಟ್ಟಿಯಲ್ಲಿ ಇರುವ ಎಂಟುನೂರಕ್ಕೂ ಅಧಿಕ ಪತ್ರಿಕೆಗಳನ್ನು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿಯಾಗುವಂತೆ ಸೂಕ್ತ ಕಟ್ಟುನಿಟ್ಟಿನ ಕಾನೂನು ಕ್ರಮ ವಹಿಸಬೇಕು. ರಾಜ್ಯದ ಸಮಸ್ತ ಪತ್ರಕರ್ತರಿಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಗೊಳಿಸಬೇಕು ಹಾಗೂ ಪ್ರತಿಯೊಬ್ಬ ವರದಿಗಾರರಿಗೂ ಜೀವ ವಿಮಾ ಸೌಲಭ್ಯವನ್ನು ಸರ್ಕಾರ ಭರಿಸಬೇಕು. ಸಾರ್ವಜನಿಕ ಸೇವೆಯಲ್ಲಿ ಇರುವ ಪತ್ರಕರ್ತರು ತಮ್ಮ ಸ್ವಂತ ವಾಹನಗಳ ಮೂಲಕ ಕೆಲಸ ಕಾರ್ಯಗಳ ನಿಮಿತ್ತ ಸಂಚರಿಸಲು ಉಚಿತ ಟೋಲ್ ರಸ್ತೆ ಸುಂಕ ವ್ಯವಸ್ಥೆ ಕಲ್ಪಿಸಬೇಕು. ಪತ್ರಕರ್ತರ ಜ್ವಲಂತ ಸಮಸ್ಯೆಗಳ ಹಾಗೂ ಮೂಲಭೂತ ಸೌಕರ್ಯಗಳ ಈಡೇರಿಕೆಗಾಗಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ವತಿಯಿಂದ ಬೃಹತ್ ಹೋರಾಟ ಪ್ರತಿಭಟನೆ ಧರಣಿ ಇಂದು ನಡೆಯಿತು. ಮಲ್ಲಿಕಾರ್ಜುನ್ ಬಂಗ್ಲೆ ಇವರ ನೇತೃತ್ವದಲ್ಲಿ, ರವಿ ಬಿ ಕಾಂಬ್ಳೆ ಇವರ ಸಹಯೋಗದಲ್ಲಿ ಈ ಒಂದು ದಿನದ ಬೃಹತ್ ಪ್ರತಿಭಟನೆ ಯಶಸ್ವಿಯಾಗಿ ಜರುಗಿತು. TEJ PRABHU NEWS, Belagavi.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರಾಜ್ಯದ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡಲೇಬೇಕು, ನೀಡಲೇಬೇಕು. ರಾಜ್ಯದ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಒದಗಿಸಲೇಬೇಕು, ಒದಗಿಸಲೇಬೇಕು. ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ.
ಒಬ್ರಿಗೂ ಇವತ್ತು ಪೇ ಸ್ಲಿಪ್ ಇಲ್ಲ, ಯಾವುದೇ ಇವತ್ತು ಪತ್ರಕರ್ತರ ರಕ್ಷಣಾ ಕಾಯ್ದೆ ಇಲ್ಲ, ಜೀವ ವಿಮಾ ಸೌಲಭ್ಯ ಇಲ್ಲ. ಇವತ್ತು ಪತ್ರಕರ್ತ ಇರೋವರಿಗೆ ಮಾತ್ರ ಅವನ್ನ ಫ್ರಂಟ್ ಸೀಟಲ್ಲಿ ಕೂಡಿಸಿ ಅವನಿಗೆ ಏನು ಬೇಕು ಪರಮಾರ್ಕೆ ಮಾಡಿ ಒಂದು ಟೀ ಚಾ ಕೊಟ್ಬಿಟ್ಟು ಒಂದು ಟಿಫನ್ ಕೊಟ್ಟು ಕಳಿಸಿರಿ. ತದನಂತರ ಅವನ ಪರಿಸ್ಥಿತಿ, ಅವನ ಸಂಸಾರದ ಬದುಕು ಇವತ್ತು ಏನಿದೆ ಅವನಿಗೆ ಆ ಭದ್ರತೆ, ಆ ಭದ್ರತೆ ಒದಗಿಸ್ಬೇಕಾದಂಥ ಸರ್ಕಾರಗಳು ಕಣ್ಮುಚ್ಕೊಂಡು ಕುಂತಿವೆ. ಆ ನಿಟ್ಟಿನಲ್ಲಿ ನನ್ನ ಹೋರಾಟ ಅಂತ ಇವತ್ತು ಹೇಳ್ತಾ, ಮುಂದಿನ ದಿನದಲ್ಲಿ ನೀವು ಎಚ್ಚೆತ್ಕೊಂಡ್ರೆ ನಿಮ್ಮ ಅಲ್ಪ ಸ್ವಲ್ಪ ಮರ್ಯಾದೆ ಉಳಿತೈತೆ. ಒಂದು ವೇಳೆ ಕಾನೂನು ಹೋರಾಟದಿಂದ ನಮಗೆ ಜಯ ಸಿಕ್ಕರೆಗಿನ ನಿಮ್ಮ ನಿಜವಾದ ಸಾಮಾಜಿಕ ಹರಿತ ಅಧಿಕಾರತನ ಇಡೀ ನಾಡಿಗೆ ಬಯಲಾಗಿ ಇಡೀ ನೀವು ಎಲ್ಲಿ ತಲೆ ಎತ್ಕೊಂಡು ಓಡಾಡೋಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯವರೇ ನಿಮಗೆ ನೇರವಾಗಿ ಮನವಿ ಮಾಡ್ತಾ ಇದ್ವಿ. ನೀವು ಎಚ್ಚೆತ್ಕೊಂಡ್ರೆ ಒಳ್ಳೇದು, ಎಚ್ಚೆತ್ಕೊಳ್ದಂದ್ರೆ ಕಾನೂನಲ್ಲಿ ಏನು ಪಾಠ ಕಲಿಸ್ಬೇಕು ನಮ್ಮ ಧ್ವನಿ ಕಡೆಯಿಂದ ಖಂಡಿತ ಕಲಿಸೇ ಕಲಿಸ್ತೀವಿ ಅಂತ ಹೇಳ್ತಾ, ಇವತ್ತು ನಾಡಿನ ಹದಿನಾರು ಸಾವಿರ ಪತ್ರಕರ್ತರು ಇವತ್ತೇನೇ ಸವಲತ್ತಿಲ್ಲ ಅಂದ್ರೂ ಇವತ್ತು ಹಗಲಿರುಳು ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಸಂಪರ್ಕ ಸೇತುವೆಯಾಗಿ ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ.
ಇಲ್ಲಿ ಬಂದಿರುವ ಬಂಧುಗಳೇ, ನಮ್ಮ ನಾಗರಾಜ್ ಕೂಡ ನಮ್ಮೂರಿನವರೇ ಇಲ್ಲಿದ್ದಾರೆ ನಮ್ಮ ಜೊತೆಯಲ್ಲಿ.
ನಾನು ಇದಕ್ಕೆ ಒಂದು ಸಮಯವನ್ನು ತೆಗೆದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಈ ಕಾರ್ಯಕಾರಿ ಸಮಿತಿಯ ಮುಖಂಡರನ್ನು, ಅಧ್ಯಕ್ಷರನ್ನು, ಉಪಾಧ್ಯಕ್ಷರನ್ನು ಕರ್ಕೊಂಡು ಒಂದು ತಿಂಗಳ ಒಳಗಡೆ ಬಡ್ಜೆಟ್ ಮೊದಲು ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಅವ್ರ ಮುಂದೆ ಇಡ್ತೀನಿ. ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ನಾಗರಾಜ್ ನನ್ನ ಜೊತೆಯಲ್ಲಿರ್ತಾರೆ. ಟೈಮ್ ಫಿಕ್ಸ್ ಮಾಡಿದ್ದು ನಿಮಗೆ ಕನ್ವೆ ಮಾಡ್ತೀವಿ. ನಾನಿಲ್ಲಿ ಸುಮ್ಮನೆ ಆಶ್ವಾಸನೆ ಕೊಡೋದಿಲ್ಲ. ನನ್ನ ಡ್ಯೂಟಿ ಏನಂದ್ರೆ, ಇವತ್ತು ನಾನು ಬಂದಿದ್ದೇನೆ, ಸರ್ಕಾರ ನನ್ನ ಜವಾಬ್ದಾರಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸಭೆ, ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಡಲಿಕ್ಕೆ ಅಲ್ಲಿ ಸದನದಲ್ಲಿದ್ದಾರೆ, ಬರೋಕ್ಕಾಗಿಲ್ಲ. ನಾನು ಅವರ ಪರವಾಗಿ ನಿಮ್ಗೆ ಇಷ್ಟ ಆಶ್ವಾಸನೆ ಕೊಡ್ತೀನಿ. ನಿಮ್ಮ ಕಾರ್ಯಕಾರಿ ಸಮಿತಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ನಾನು ಕೂಡ ಒತ್ತಡ ತರ್ತೀನಿ. ನಿಮಗೆ ಬಹಳ ಮುಖ್ಯವಾಗಿದ್ದಂಥದ್ದು ಬಸ್ ಫ್ರೀ. ಈಗ ಕೋಟ್ಯಾಂತರ ಜನಕ್ಕೆ ಬಸ್ ಫ್ರೀ ಕೊಟ್ಟಿರುವಂಥ ಸಂದರ್ಭದಲ್ಲಿ ನೀವೆಲ್ಲ ರಿಜಿಸ್ಟರ್ಡ್ ಇರ್ತದೆ, ಪಾಸ್ ಇರ್ತದೆ, ಎಲ್ಲ ಇರ್ತದೆ. ನಿಮ್ಮ ಬೇಡಿಕೆಯನ್ನು ಈಡೇರಿಸೋದಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೇನೆ.